Hi guys, welcome back to my channel. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು Meesho ದಿಂದ ಸೀರೆಗಳನ್ನ ನಾನು ಪರ್ಚೇಸ್ ಮಾಡಿದೆ. ಸೊ ಅದರದ್ದು ಇವತ್ತು ರಿವ್ಯೂ ಕೊಡ್ತಾಯಿದ್ದೀನಿ. ಸೊ ಆನೆಸ್ಟ್ ರಿವ್ಯೂ ಕೊಡ್ತಾಯಿದ್ದೀನಿ. ಸೊ ಒಂದ್ಸಲ ನಮ್ಮ ಚಾನಲ್ನ ಇನ್ನೂ ಯಾರು ವಿಸಿಟ್ ಮಾಡಿ, ಒಂದ್ಸಲ ವಿಸಿಟ್ ಮಾಡಿ ವಿಡಿಯೋಗಳನ್ನ ನೋಡಿ ಗೈಸ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇವತ್ತು ನೋಡ್ತಾ ಇರ್ಬೋದು, ಸೀರೆ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಸೊ ಎಂಬ್ರಾಯ್ಡಿಂಗ್ ವರ್ಕ್ ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಸೊ ಸ್ಟೋನ್ ಕೂಡ ಅಂಟಿಸಿದ್ದಾರೆ ಗೈಸ್. ಸೊ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಂತ ಹೇಳಿ. ಇದರಲ್ಲಿ ತ್ರೀ ಕಲರ್ಸ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಚೂಸ್ ಮಾಡಿ. ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು. ಸೊ ತುಂಬಾ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಆಗಿದೆ ಗೈಸ್. ಇಷ್ಟು ಕಡಿಮೆ ಬೆಲೆಗೆ ಇಂಥ ಒಳ್ಳೆ ಸೀರೆ ಸಿಗುತ್ತೆ ಅಂತ ಅಂದ್ಕೊಳ್ಳೋದೇ ಇಲ್ಲ ನೀವು, ಅಷ್ಟು ಚೆನ್ನಾಗಿದೆ ಸೀರೆ ಮಾತ್ರ. ಫ್ಯಾಬ್ರಿಕ್ ಅಷ್ಟೇ ಗಾಗ್ರೇಜ್ ಫ್ಯಾಬ್ರಿಕ್ಕು. ಸೊ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಸೊ ಲೇಡೀಸಿಗಂತೂ ತುಂಬಾ ಇಷ್ಟಪಡ್ತಾರೆ. ಸೊ ಫೆಸ್ಟಿವಲ್ ವೇರ್ ಆಗಿರ್ಬೋದು ಅಥವಾ ಪಾರ್ಟಿ ವೇರ್ ಆಗಿರ್ಬೋದು ಅಥವಾ ಟೆಂಪಲ್ ವೇರ್ ಆಗಿರ್ಬೋದು, ತುಂಬಾ ಲುಕ್ಕಾಗಿ ಕಾಣಿಸ್ತಾ ಇದೆ. ಸೊ ಇದು ಬಂದು ಸೆರ್ಗು. ಸೊ ಸೆರ್ಗಲ್ಲಂತೂ ತುಂಬಾ ವರ್ಕ್ ಇದೆ. ಸೊ ಬ್ಲೌಸ್ ನೋಡ್ತಾ ಇರ್ಬೋದು. ಸೊ ಸೆರ್ಗು ಇದು. ಸೊ ಸೆರ್ಗು ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ತುಂಬಾ ಲುಕ್ ಕೂಡ ಕಾಣುತ್ತೆ ಗೈಸ್. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಸೊ ಬ್ಲೌಸ್ ನೋಡ್ತಾ ಇರ್ಬೋದು. ಬ್ಲೌಸ್ ಬಂದು ಟಿಶ್ಯೂ ಫ್ಯಾಬ್ರಿಕ್ಕು. ಸೊ ಬ್ಲೌಸ್ ಬಂದು ಹತ್ರ ಎಂಬ್ರಾಯ್ಡಿಂಗ್ ವರ್ಕ್ ಇಲ್ಲ. So printed fabric. So ನೋಡ್ತಾ ಇರ್ಬೋದು ಎಷ್ಟು ಸ್ಮೂತ್ ಆಗಿದೆ ಅಂತ ಹೇಳಿ. ಸೊ ಲಿಂಕ್ ಬೇಕಂತಾರೆ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡ್ತೀನಿ, ಚೆಕ್ ಮಾಡಿ ಗೈಸ್. ಸೊ ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ತುಂಬಾ ಕಡಿಮೆ ಬೆಲೆಗೆ Meesho ದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಸೇಮ್ ಸೀರೆನೇ, ಬಟ್ ಕಲರ್ ಮಾತ್ರ ಚೇಂಜು. ಸೊ ನೋಡ್ತಾ ಇರ್ಬೋದು ನೀವು ಬ್ಲೌಸು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ, tissue fabric blouse. So saree ನೋಡ್ತಾ ಇರ್ಬೋದು ನೀವು, ತುಂಬಾ ಬ್ಯೂಟಿಫುಲ್ ಆಗಿದೆ ಗೈಸ್. ಸೊ ಗ್ರೀನ್ ಕಲರಲ್ಲಿದೆ ಸ್ಯಾರಿ. ಸೊ ತುಂಬಾ ಫ್ಯಾಬ್ರಿಕ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ತೆಳುವಾಗಿದೆ ಸ್ಯಾರಿ. ಸೊ ವೇರ್ ಮಾಡಿದ್ರೆ ವೇರ್ ಮಾಡಿದ್ದೀವಿ ಅಂತಲೇ ಅನ್ಸೋದಿಲ್ಲ. So weightless sari. So ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಸೊ ತುಂಬಾ ಲುಕ್ ಆಗಿದೆ ಗೈಸ್, ತುಂಬಾ ಬ್ಯೂಟಿಫುಲ್ ಆಗೂ ಇದೆ. ಸೊ ನೋಡ್ತಾ ಇರ್ಬೋದು. ಸೊ ಸೈಡ್ ವರ್ಕ್ ಯಾವ ಥರ ಇದೆ ಅಂತೇಳಿ. ಸೊ ಇದು ಬಂದು bottom work. So bottom work ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು ನೀವೇನೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ಗೈಸ್, ತುಂಬಾ ಲುಕ್ ಕೂಡ ಕಾಣುತ್ತೆ. ಸೊ ಎಂಬ್ರಾಯ್ಡಿಂಗ್ ವರ್ಕ್ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ ಗೈಸ್. ಅಫೋರ್ಡಬಲ್ ಪ್ರೈಸ್ Meesho ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತೇಳಿ ಫ್ಯಾಬ್ರಿಕ್ಕು.
ಸೊ ತುಂಬಾ ಲುಕ್ಕಾಗೂ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಇದು ಬಂದು ಪಲ್ಲು ಪಲ್ಲು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ತುಂಬಾ ಲುಕ್ಕಾಗಿ ಕಾಣುತ್ತೆ. ಪಾರ್ಟಿ ವೇರ್ ಆಗಿರ್ಬೋದು ಅಥವಾ ಟೆಂಪಲ್ ವೇರ್ ಆಗಿರ್ಬೋದು, ಫೆಸ್ಟಿವಲ್ ವೇರಿಗೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಸೊ ಇದು ಬಂದು ಬ್ಲೌಸು ಬ್ಲೌಸ್ ಬಂದು ಟಿಶ್ಯೂ ಫ್ಯಾಬ್ರಿಕ್ಕು. ಸೊ ಇದು ಕೂಡ ಅಷ್ಟೇ ತುಂಬ ಸ್ಮೂತ್ ಆಗಿದೆ ಬ್ಲೌಸು. ಸೊ ನೋಡ್ತಾ ಇರ್ಬೋದು ಎಷ್ಟು ಸ್ಮೂತ್ ಆಗಿದೆ ಅಂತೇಳಿ. ತುಂಬಾ ಲುಕ್ಕಾಗಿ ಕಾಣುತ್ತೆ ಬ್ಲೌಸು ಮತ್ತು ಸ್ಯಾರಿ. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಸೊ ಲಿಂಕ್ ಬೇಕಂತಂದರೆ ಕಮೆಂಟ್ ಮಾಡಿ ಗೈಸ್, ಆ್ಯಂಡ್ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡಿರ್ತೀನಿ, ಚೆಕ್ ಮಾಡಿ ಒಂದ್ಸಲ. ಸೊ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಗೈಸ್, ಈ ವಿಡಿಯೋ ನಿಮಗೆ ಅದು ಇಷ್ಟ ಆಗಿದ್ರೆ. ಸೊ ಈ ಸ್ಯಾರಿ ನೋಡ್ತಾ ಇರ್ಬೋದು ತುಂಬಾ ಪ್ಲೈನ್ ಆಗಿದೆ. ಸೊ ಫ್ಯಾಬ್ರಿಕ್ ಬಂದು ಗಾಗ್ರಾ ಫ್ಯಾಬ್ರಿಕ್ ಅಲ್ಲ, ಸ್ಮೂತ್ ಫ್ಯಾಬ್ರಿಕ್ಕು. ಸೊ ನೋಡ್ತಾ ಇರ್ಬೋದು ಯಾವುದೇ ಥರ ಎಂಬ್ರಾಯ್ಡ್ರಿ ವರ್ಕ್ ಇಲ್ಲ, ಜಸ್ಟ್ ನವಿಲ್ ಹಾರ್ಟ್ ಇದೆ. ಸೊ ಪ್ರಿಂಟೆಡ್ ಸ್ಯಾರಿ ಇದು. ಸೊ ನವಿಲ್ಗರಿ ಪ್ರಿಂಟ್ ಇದೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಗೈಸ್. ಕಲರ್ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನವಿಲ್ಗರಿ ಡಿಸೈನ್ ಅಂತೇಳಿ. ಸೊ ತುಂಬಾ ಲುಕ್ಕಾಗಿ ಕಾಣುತ್ತೆ ಗೈಸ್ ವೇರ್ ಮಾಡಿದ್ರೆ. ಸೊ ನೋಡ್ತಾ ಇರ್ಬೋದು ನೀವೇ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಸೊ ಕಲರ್ ವೈಟ್ ಮತ್ತು ಸ್ಕೈ ಬ್ಲೂ ಕಲರ್ ಇದೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ತುಂಬಾ ಲೈಟ್ ವೇಟ್ ಆಗಿದೆ ಸ್ಯಾರಿ. ಸೊ ವೇರ್ ಮಾಡಿದ್ರೆ ತುಂಬಾ ಇಷ್ಟಪಡ್ತೀರಾ. ಫಸ್ಟ್ ಆ್ಯಂಡ್ should by ಅಂತಲೇ ಹೇಳ್ಬೋದು. ಸೊ ಇದು ನೋಡ್ತಾ ಇರ್ಬೋದು. ಸೊ ಇದೊಂಥರ ಲುಕ್ ಕಾಣಿಸ್ತಾ ಇದೆ ಗೈಸ್. ಇದನ್ನ ನೀವು ಈ ಥರ ವೇರ್ ಮಾಡಬೇಕು. ಸೊ ಹ್ಯಾಂಡಿಗೆ, ಸೊ ಈ ಕಡೆ ಎಲ್ಲ ರೈಟ್ ಸೈಡ್ ಅಂತ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಸೊ ಹ್ಯಾಂಡಿಗಾರು ವೇರ್ ಮಾಡ್ಬೋದು ಅಥವಾ ನೆಕ್ಕಿಗಾರು ವೇರ್ ಮಾಡ್ಬೋದು. ಸೊ ಆ ಥರ ಇದು. ಸೊ ನ್ಯೂ ಟ್ರೆಂಡಲ್ಲಿರುವಂಥ ಸ್ಯಾರಿ ಇದು. ಸೊ ತುಂಬಾ ವೆರೈಟಿ ಆಗಿದೆ ಇದು ಸ್ಯಾರಿ. ಸೊ ನೀವು ನೋಡ್ದಂಗೆ ನೀವು ಹ್ಯಾಂಡ್ಗಾರ ವೇರ್ ಮಾಡ್ಬೋದು ಅಥವಾ ನೆಕ್ಕಿಗಾರ ವೇರ್ ಮಾಡ್ಬೋದು. ಸೊ ಈ ಸ್ಯಾರಿ ನೋಡ್ತಾ ಇರ್ಬೋದು, ತುಂಬಾ ತುಂಬಾ ವೈರಲ್ ಆಗಿರುವಂಥ saree, black and white saree. So ತುಂಬಾ ವೈರಲ್ ಆಗಿರುವಂಥ ಸ್ಯಾರಿ ಇದು. ರಿವ್ಯೂ ಮಾತ್ರ ತುಂಬಾ ಸೂಪರ್ ಆಗಿದೆ ಗೈಸ್. ಸೊ ನೋಡ್ತಾ ಇರ್ಬೋದು ಬ್ಲೌಸ್ ಇದು. ಸೊ ಅಟ್ಯಾಚ್ ಬ್ಲೌಸ್ ಇದೆ. ಸೊ ಬ್ಲೌಸ್ ಕೂಡ ಅಷ್ಟು ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಪ್ರಿಂಟೆಡ್ ಸ್ಯಾರಿ ಇದು, ಗಾಗ್ರಾ ಫ್ಯಾಬ್ರಿಕ್ಕು. ಸೊ ಬ್ಲೌಸ್ ತುಂಬಾ ಬ್ಯೂಟಿಫುಲ್ ಆಗಿದೆ ಗೈಸ್. ನೋಡ್ತಾ ಇರ್ಬೋದು ನೀವೇ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಸೊ ಸ್ಯಾರಿ ನೋಡ್ತಾ ಇರ್ಬೋದು ಬ್ಲ್ಯಾಕ್ ಆ್ಯಂಡ್ ವೈಟು. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಅಂತ ಹೇಳಿ. ಸೊ ತುಂಬಾ ಲುಕ್ ಕಾಣುತ್ತೆ black and white combination. So wear ಮಾಡಿದ್ರೆ ತುಂಬಾ ಲುಕ್ ಕಾಣುತ್ತೆ.
ಸೊ ನೋಡ್ತಾ ಇರ್ಬೋದು, ತುಂಬಾ ಕಡಿಮೆ ಬೆಲೆಗೆ Meesho ದಲ್ಲಿ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಪಲ್ಲು ಪಲ್ಲು ಈ ಥರ ಡಿಸೈನ್ ಇದೆ. ಸೊ ನೋಡ್ತಾ ಇರ್ಬೋದು ಪಲ್ಲು ಯಾವ ಥರ ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಸೊ ಪ್ರಿಂಟೆಡ್ ಸ್ಯಾರಿ ಇದು. ಸೊ ನೋಡ್ತಾ ಇರ್ಬೋದು, ಪಲ್ಲುಗೆ ಬಾಲ್ ಕೂಡ ಆ್ಯಡ್ ಮಾಡಿದ್ದಾರೆ. ಸೊ ಇದು ತುಂಬಾನೇ ಲುಕ್ ಕಾಣುತ್ತೆ. ಸೂಪರ್ ಆಗಿದೆ ಗೈಸ್, ನೋಡ್ತಾ ಇದ್ರೆ ನೀವು ಇಷ್ಟಪಡ್ತೀರಾ ನೀವು, ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ರಿವ್ಯೂ ಕೊಟ್ಟಿದ್ದೀನಿ ನಾನು ಇವತ್ತು. So must and should buy ಅಂತಲೇ ಹೇಳ್ಬೋದು. ಸೊ ನಾನು ತೋರಿಸಿರೋ ಸ್ಯಾರಿಗಳೆಲ್ಲನೂ. So thank you for watching. Subscribe for more videos, like for videos.